ಇವತ್ತು ನಾವೆಲ್ಲರೂ ರೈತರಾಗಿ ಇಲ್ಲಿ ಬಂದೀವಿ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತು ಈ ಭಾಗದ ಸಚಿವರು ದರ್ಶನಾಪುರ ಸಾಹೇಬರು ಹಿರಿಯರದಾರ, ಐದು ಬಾರಿ ಶಾಸಕರಾದಂತವ್ರು, ಮೂರು ಬಾರಿ ಸಚಿವರಾದಂತವ್ರು ಇವತ್ತು ರೈತರ ಬಗ್ಗೆ ಒಂದೇ ಒಂದು ಮಾತಾಡ್ಲಿಕ್ಕೆ ತಯಾರಿಲ್ಲ. ಇವತ್ತೆಲ್ಲ ಈ ರೈತರ ಆಶೀರ್ವಾದದಿಂದ ಅವರು ಶಾಸಕರಾಗಿ ಸಚಿವರಾಗ್ಯಾರ. ಇವತ್ತು ಅವ್ರು ನೀನೇ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ತಾವೆಲ್ಲ ನೋಡಿದ್ರಿ. ನೀವೆಲ್ಲ ರೈತರು ಐದ್ ತಿಂಗಳು ಬೆಳೆ ಯಾಕೆ ಬೆಳಿಬೇಕು, ನಾಲ್ಕು ತಿಂಗಳು ಬೆಳೆ ಬೆಳಿಬೇಕು, ಮೂರ್ ತಿಂಗಳು ಬೆಳೆ ಬೆಳಿಬೇಕು ಅಂತ ಕೇಳ್ತಾರೆ. ಇವತ್ತು ಅವ್ರು ರೈತರಾಗಿದ್ರಪ್ಪ ಅಂದ್ರೆ ಅವ್ರಿಗೆ ಅದ್ರ ಅರ್ಥ ಗೊತ್ತಾಗ್ತಿತ್ತು, ಅದ್ರ ಕಷ್ಟ ಏನು ಅನ್ನೋದು ಗೊತ್ತಾಗ್ತಿತ್ತು. ಯಾಕಂದ್ರೆ ಇವತ್ತು ಅವರು ಬಂಗಾರ ಚಮಚ ಉಟ್ಕೊಂಡು ಉಟ್ಬಿಟ್ರೆ ಅವ್ರಿಗೆ ಯಾವ್ದು ರೈತರ ಬಗ್ಗೆ ಕಾಳಜಿ ಇಲ್ಲ. ಯಾಕಂದ್ರೆ ನಾನು ಇವತ್ತು ರಾಜಕಾರಣ ಮಾಡಕ ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಬಂದಿಲ್ಲ. ಇವತ್ತು ನಮಗೂ ತ್ರಾಸ ಆಗ್ತದೆ, ಯಾಕಂದ್ರೆ ನಾನು ಒಬ್ಬ ರೈತ ಇದ್ದೀವಿ. ಇವತ್ತು ಮುಂದಿನ ದಿನಗಳಲ್ಲಿ ತಾವೆಲ್ಲ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ನಮಗೆ ಏನ್ ಬೇಕಾಗಿದೆ ಈಗ ಏಪ್ರಿಲ್ ಒಂದನೇ ತಾರೀಕಿಂದ ಏಪ್ರಿಲ್ ಹದಿನೈದನೇ ತಾರೀಕುವರೆಗೂ ಯಾವುದೇ ಕಾರಣಕ್ಕೂ ನಮಗೆ ನೀರು ಬೇಕೇ ಬೇಕು. ಅಲ್ಲಿವರೆಗೂ ಸಹಿತ ನಮ್ಮ ಹೋರಾಟ ನಿರಂತರವಾಗಿರ್ತದ. ಇವತ್ತು ರಸ್ತೆ ರೋಕ ಮಾಡಿ ಇವತ್ತು ಏನೋ ಈ ಹೋರಾಟವನ್ನು ಇಲ್ಲಿಗೆ ಮುಗಿಸುವಂತ ಕೆಲಸ ಇಲ್ಲ. ಇವತ್ತು ತಾವೆಲ್ಲ ತಯಾರಾಗಬೇಕು. ಇವತ್ತು ಪಕ್ಷ ಭೇದ ಮರೆತು ಇವತ್ತು ಕಾಂಗ್ರೆಸ್ ಅವರು ಇಲ್ಲಿ ಬಂದಿದ್ದೀರಿ, ಇವತ್ತು ಜೆಡಿಎಸ್ ಅವರು ಇಲ್ಲಿ ಬಂದಿದ್ದೀರಿ, ಎಲ್ಲ ಬಿಜೆಪಿ ಅವರು ಇದ್ದೀವಿ, ಎಲ್ಲ ರೈತ ಮುಖಂಡರಿದ್ದೀವಿ, ಎಲ್ಲ ರಕ್ಷಣಾ ವೇದಿಕೆ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಇದ್ದೀರಿ. ಇವತ್ತು ನಾವೆಲ್ಲರೂ ಮೊದಲು ರೈತರು, ಆಮೇಲೆ ಪಕ್ಷ, ಆಮೇಲೆ ನಮ್ಮ ಸಂಘಟನೆಗಳು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಯಾವುದ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಇವತ್ತು ನಮ್ಮ ಬಸವರಾಜ ಇವತ್ತು ಒಂದು ಎಮ್ಮೆ ಚರ್ಮ ಅಲ್ಲ, ಕ್ವಾಣದ ಚರ್ಮ. ಆ ಕ್ವಾಣದ ಚರ್ಮ ಏನ್ ಚೂಜಿ ಚುಚ್ಚಿದ್ರು ಅವ್ರಿಗೆ ಏನೋ ಅವ್ರಿಗೆ ಅದ್ರದ್ದು ಬ್ಯಾಂಕ್ ಗೊತ್ತಾಗ. ಅದಕ್ಕೆ ನಾವು ಬರಂತ ದಿನಗಳಲ್ಲಿ ನಾವೆಲ್ಲರೂ ಹದಿನೈದು ದಿವಸ ನಿರಂತರ ಇವತ್ತೇನಾದ್ರೂ ನಾವ್ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇವತ್ತು ಇಲ್ಲಿಂದ ಅವರಿಗೆ ನಾನು ಮನವಿ ಮಾಡ್ತೀನಿ, ಇವತ್ತು ಅವ್ರ ಕಾಲಿಗೆ ಬೀಳ್ತೀವಿ, ನಮಗೆ ದಯವಿಟ್ಟು ನೀರು ಕೊಡ್ರಿ. ಯಾಕಂದ್ರ ಕನಿಷ್ಠ ಹತ್ತು ಹದಿನೈದನೇ ತಾರೀಕು ತನಕ ನೀರು ಕೊಟ್ರೆ ನಾವು ಈಗ ಈಗೇನಾದ್ರು ಬೆಳೆದಂತ ಬೆಳೆ ಇವತ್ತು ನಾವು ಬೆಳ್ಕೊಳ್ಳಿಕ್ಕೆ ಸಾಧ್ಯ. ಇವತ್ತು ನಾವು ಯಾವ ಯಾಕಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ರಿ, ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಪ್ರಭಾವಿ ನಾಯಕರದ, ಇವತ್ತು ಕಾಂಗ್ರೆಸ್ ಎಂ ಬಿ ಪಾಟೀಲ್ ಪ್ರಭಾವಿ ನಾಯಕರದಾರ. ಅವರಿಗಲ್ಲಿ ಆಲ್ಮಟ್ಟಿಯಿಂದ ಇವತ್ತು ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೂ ಅವ್ರಿಗೆ ನೀರು ಬಿಡ್ತಾ ಇದ್ದಾರೆ. ಇವತ್ತು ಟಿ ಬಿ ಡ್ಯಾಮ್ ಇಂದ ಅಲ್ಲಿಯೂ ಸಹಿತ ನೀರು ಬಿಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ನಾರಾಯಣಪುರ ಡ್ಯಾಮ್ ಇಂದ ನಮಗೆ ನೀರು ಬಿಡ್ತಾರೆ. ಅದಕ್ಕೆ ನಾವ್ ಯಾರು ಇವತ್ತು ಮನೆಗೆ ಹೋಗಂತ ಕೆಲಸ ಇಲ್ಲ. ನಾವೆಲ್ಲರೂ ಒಟ್ಟಾಗಿ ರಾಜಕಾರಣವ್ರು ಏನ್ ಇವತ್ತು ನಿರ್ಧಾರ ತಗೋತಾರೆ ಆ ನಿರ್ಧಾರಕ್ಕೆ ಬದ್ಧವಾಗಿ ನಾವೆಲ್ಲರೂ ಒಟ್ಟಾಗಿ ಇವತ್ತು ನೀರು ಒಂದನೇ ತಾರೀಕು ಬಿಟ್ರೆ ಒಳ್ಳೇದು, ಇಲ್ಲಂದ್ರೆ ನಾಳೆ ನಾವು ಈ ಶಾಸಕರ ಮನೆಗೆ, ಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಿಸುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಇವತ್ತು ನಮ್ಮ ಶಾಪುರ್ ತಾಲೂಕಿನಲ್ಲಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಸಚಿವರು ಹೋಗಿ ಅವ್ರಿಗೆ ಸಾಂತ್ವನ ಹೇಳುವಂತ ಕೆಲಸ ಇವತ್ತಿಗೆ ಮಾಡಿಲ್ಲ. ಅಂದ್ರೆ ಇವತ್ತು ರೈತರ ಬಗ್ಗೆ ಎಷ್ಟೊಂದು ತಾತ್ಸಾರ ಅನ್ನೋದನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗ್ತದ. ಅದಕ್ಕೊಂದು ವೇಳೆ ಇಲ್ಲಿವರೆಗೂ ಇವತ್ತು ನಾಲ್ಕು ಗಂಟೆ ಐದು ಗಂಟೆವರೆಗೂ ಇವತ್ತು ತಾವೇನು ಸರ್ಕಾರ ಮಟ್ಟದಲ್ಲಿ ಎಲ್ಲರೂ ಇವತ್ತು ನಿರ್ಧಾರವನ್ನು ಮಾಡಿ ರಾತ್ರಿಯಿಂದಲೇ ನೀರು ಹರಿಸುವಂತ ಕೆಲಸ ಮಾಡ್ಬೇಕು. ಒಂದ್ ವೇಳೆ ರಾತ್ರಿಯಿಂದ ನೀರು ಹರಿಸುವ ಕೆಲಸ ಮಾಡ್ಲಿಕ್ಕಂದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ಸಚಿವರು ಮನೆಗೆ ನಾವೆಲ್ಲರೂ ಮುತ್ತಿಗೆ ಹಾಕಂತ ಕೆಲಸ ನಾವು ನೀವು ಒಟ್ಟಾಗಿ ಮಾಡೋಣ. ನಿಮ್ಮ ಎಲ್ಲ ಹೋರಾಟಕ್ಕೆ ಸಂಪೂರ್ಣವಾಗಿ ಯಾವತ್ತೂ ನಿಮ್ ಜೊತೆ ನಾವು ಇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.